ಘಟಪ್ರಭಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಮೂರು ಜಿಲ್ಲೆಯ ಜೀವನಾಡಿ ಘಟಪ್ರಭಾ ಡ್ಯಾಮ್. ಬೆಳಗಾವಿಯ ಹಿಡಕಲ್ ಗ್ರಾಮದಲ್ಲಿರುವಂತಹ ಜಲಾಶಯ. ಬೆಳಗಾವಿಯ ಹಿಡಕಲ್ ಗ್ರಾಮದಲ್ಲಿರುವಂತಹ ಘಟಪ್ರಭಾ ಡ್ಯಾಮ್ 10 ಗೇಟ್ ಓಪನ್ ಮಾಡಿ 35,000 ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಮಾರ್ಕಂಡೇಯ, ಹಿರಣ್ಯಕೇಶಿ, ಬಳ್ಳಾರಿ ನಾಲಾ ಹೊರಹರಿವು ಹೆಚ್ಚಳವಾಗಿದೆ. ಗೋಕಾಕ ಘಟಪ್ರಭಾ ನದಿ ಪಾತ್ರದಲ್ಲಿ ಪ್ರವಾಹದ ಆತಂಕ ಹೆಚ್ಚಾಗ್ತಾ ಇದೆ. ಇನ್ನೂ 2 ದಿನ ಭಾರೀ ಮಳೆಯಾಗುವಂತಹ ಮುನ್ಸೂಚನೆಯೇ ಈಗಾಗಲೇ ನೀಡಲಾಗಿದೆ. ಬೆಳಗಾವಿಯ ಹಿಡಕಲ್ ಗ್ರಾಮದಲ್ಲಿರುವಂತಹ ಜಲಾಶಯವನ್ನ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಯಾವ ರೀತಿಯಾಗಿ ಈ 10 ಗೇಟ್ಗಳನ್ನ ಓಪನ್ ಮಾಡಿ ನೀರನ್ನ ಹೊರಗಡೆ ಬಿಡ್ಲಾಗ್ತಾ ಇದೆ ಅಂತ ಹೇಳಿ. ಒಂದ್ ಕಡೆ ಒಳಹರಿವು ಕೂಡ ಹೆಚ್ಚಾಗ್ತಾ ಇದೆ, ಮತ್ತೆ ಹೊರಗಡೆ ಬಿಡುವಂತಹ ನೀರಿನ ಪ್ರಮಾಣದಲ್ಲೂ ಕೂಡ ಏರಿಕೆಯಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಾಜೇಶ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ.
ಪಶ್ಚಿಮ ಘಟ್ಟಗಳ ಭಾಗದಲ್ಲಿ ಸಾಕಷ್ಟು ನಿರಂತರವಾಗಿ ಮಳೆ ಸುರಿತಕ್ಕಂಥದ್ದು. ಹೀಗಾಗಿ ಸದ್ಯ ಎಲ್ಲ ಈಗ ಜಲಾಶಯಗಳು ಕೂಡ ಸಂಪೂರ್ಣವಾಗಿ ಭರ್ತಿಯಾಗಿದೆ ಅಂತ ಹೇಳ್ಬೋದು. ನಾವು ಈಗ ಸದ್ಯ ಹುಕ್ಕೇರಿ ತಾಲೂಕಿನ ಏನು ಹಿಡಕಲ್ ಜಲಾಶಯದಲ್ಲಿ ಹಿಡಕಲ್ ಜಲಾಶಯನ 10 ಗೇಟುಗಳು ಸಂಪೂರ್ಣವಾಗಿ ಈಗ ಓಪನ್ ಆಗಿರ್ತಕ್ಕಂಥದ್ದು. ಏನು ಸದ್ಯ ಈಗ ಹಿಡಕಲ್ ಜಲಾಶಯದಿಂದ 35,000 ಕ್ಯೂಸೆಕ್ ನೀರನ್ನ ಹೊರ ಬಿಡಲಾಗ್ತಾ ಇದೆ. ಏನು ಪಶ್ಚಿಮ ಘಟ್ಟದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಕಳೆದ 4-5 ದಿನಗಳಿಂದ ನಿರಂತರವಾಗಿ ಮಳೆ ಸುರಿದ ಪರಿಣಾಮ ಸದ್ಯ ಜಲಾಶಯಗಳು ತುಂಬಿರ್ತಕ್ಕಂಥದ್ದು. ಈಗ ಹಿಡಕಲ್ ಜಲಾಶಯದಲ್ಲಿ ಕೂಡ ತುಂಬಿ ಹರಿತಾ ಇರತಕ್ಕಂಥದ್ದು. 10 ಗೇಟುಗಳನ್ನ ಓಪನ್ ಮಾಡಿ ಸದ್ಯ 35,000 ಕ್ಯೂಸೆಕ್ ನೀರನ್ನ ಹೊರ ಬಿಡಲಾಗ್ತಾ ಇದೆ. ಹೀಗಾಗಿ ಈ ನೀರು ಸದ್ಯ ಏನಂತಂದ್ರೆ ಏನು ಗೋಕಾಕ್ ಫಾಲ್ಸ್ ಇದೆ, ಆ ಫಾಲ್ಸ್ ಮುಖಾಂತರ ಲೋಳ್ಸಲ್ ಗೇಟ್ ಮುಖಾಂತರ ಹೀಗೆ ಮುದೋಳ ಗ್ರಾಮಕ್ಕೆ ಅಲ್ಲಿ ತಲುಪುತ್ತೆ. ಹೀಗಾಗಿ ಈ ನೀರು ಸಾಕಷ್ಟು ಹರಿದು ಹೋಗಿ ನೆಲೆಯಲ್ಲಿ ಸದ್ಯ ಏನು ಸುತ್ತಮುತ್ತಲಿರುವಂತಹ ಹಳ್ಳಿಗಳಿಗೆ ಪ್ರವಾಹ ಭೀತಿ ಎದುರಾಗಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಸಾಕಷ್ಟು ಜಿಲ್ಲಾಡಳಿತ ಕೂಡ ಈಗ ಒಂದ್ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಂಡಿದೆ. ಏನು ನದಿ ಪಾತ್ರದಲ್ಲಿ ಇರುವಂತ ಗ್ರಾಮಗಳೇನಿದಾವೆ, ಈ ಗ್ರಾಮಗಳನ್ನ ಏನು ಅವರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನದಿ ಪಾತ್ರದಲ್ಲಿರುವಂತಹ ಹಳ್ಳಿಗಳು ಏನಿದಾವೆ ಯಾವುದೇ ರೀತಿ ನೀರಿಗೆ ಧುಮುಕದ ರೀತಿ ಈಗಾಗಲೇ ಜನರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸದ್ಯ DC ಅವರು ಕೂಡ ಕಾಳಜಿ ಕೇಂದ್ರವನ್ನ ತೆಗೆದಿದ್ದಾರೆ. ಎಲ್ಲಿ ಪ್ರವಾಹ ಆಗುತ್ತೆ, ಯಾವ ಗ್ರಾಮಕ್ಕೆ ತೊಂದರೆ ಆಗುತ್ತೆ, ಆ ನಿಟ್ಟಿನಲ್ಲಿ ಕಾಳಜಿ ಕೇಂದ್ರವನ್ನು ತೆಗೆದುಕೊಂತಕ್ಕಂಥದ್ದು. ಅಲ್ಲಿ ಏನಂತಂದ್ರೆ ಜನರು ಸುರಕ್ಷಿತವಾಗಿ ಇರಬೇಕಾಗಿ ಈಗಾಗಲೇ ಸೂಚನೆ ಕೂಡ ಇದ್ದಾರೆ. ಸದ್ಯ ತಾಲೂಕಿನ ಎಲ್ಲ ಅಧಿಕಾರಿಗಳು ಕೂಡ ಏನು ಪ್ರವಾಹ ಆಗುವಂತ ಏನು ಯಾವ ಈ ಜಾಗಗಳು ಇದಾವೆ, ಅಲ್ಲಿ ವಿಸಿಟ್ ಅನ್ನ ಮಾಡಿ ಜನರಿಗೆ ಸುರಕ್ಷತೆಯ ಕ್ರಮಗಳನ್ನ ತಿಳಿಸ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ರೀತಿಯಲ್ಲಿ ಮುನ್ನೆಚ್ಚರಿಕೆವಾಗಿ ಈಗಾಗಲೇ ಜಿಲ್ಲಾಡಳಿತ ಕೂಡ ಸಕಲ ಸಿದ್ಧತೆ ನಡೆಸ್ಕೊಂಡಿದೆ. ಮುಂದೆ ಯಾವುದಾದ ರೀತಿ ದೊಡ್ಡ ಪ್ರಮಾಣದಲ್ಲಿ ಏನು ಮಳೆಯಾಗಿ ಮತ್ತಷ್ಟು ಹಾನಿಯನ್ನ ಉಂಟು ಮಾಡಿದ್ರೆ ಅದಕ್ಕೆ ಸಿದ್ಧತೆನ ಕೂಡ ಈಗ ಜಿಲ್ಲಾಡಳಿತ ನಡೆಸಿಕೊಂಡಿದೆ ಅಂತ ಹೇಳ್ಬೋದು. ಸದ್ಯ ಈಗ ಮಹಾರಾಷ್ಟ್ರದ ಕೊಯ್ನಾ ಜಲಾಶಯದಿಂದನೂ ಕೂಡ ಏನು 55,000ಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತದೆ. ಹಾಗಾಗಿ ಎಲ್ಲಿ ಚಿಕ್ಕೋಡಿ ಭಾಗದಲ್ಲಿ ಎಲ್ಲೆಲ್ಲಿ ಏನು ಪ್ರವಾಹ ಆಗುತ್ತೆ ಆ ನಿಟ್ಟಿನಲ್ಲಿ ಸದ್ಯ ಜಿಲ್ಲಾಡಳಿತ ಕ್ರಮವನ್ನು ತೆಗೆದುಕೊಂಡು ಏನಂತಂದ್ರೆ ಜನರ ಸುರಕ್ಷತೆಗೋಸ್ಕರ ಅವರಿಗೆ ಮನವಿಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಪಾಟೀಲ್ ಜೊತೆ ರಾಜೇಶ್ ಹೂಗಾರ್, guarantee news, Belagavi.